ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿಯ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಗೆ ಸ್ವಾಗತ. ಭಾರತೀಯ ಸಂಸ್ಕೃತಿಯಲ್ಲಿ ಹಿರಿಯರ ಪಾದ ಸ್ಪರ್ಶಿಸುವ ಶ್ರೇಷ್ಠ ಸಂಪ್ರದಾಯವಿದೆ. ಹಾಗೆ ಮಾಡುವುದನ್ನು ಇತರರಿಗೆ ಸೌಜನ್ಯ ಮತ್ತು ಗೌರವ ಸೂಚಿಸುವ ಸಂಕೇತವಾಗಿದೆ. ಆದರೆ ವೈದಿಕ ಗ್ರಂಥಗಳಲ್ಲಿ ಕೆಲವರ ಪಾದಗಳನ್ನು ಸ್ಪರ್ಶಿಸುವುದನ್ನು ನಿಷೇಧಿಸಲಾಗಿದೆ ಎಂದು ನಿಮಗೆ ಗೊತ್ತೇ. ಈ ರೀತಿ ಮಾಡುವುದರಿಂದ ಪಾಪ ಉಂಟಾಗುತ್ತದೆ ಮತ್ತು ಅಶುಭ ಫಲಗಳು ಉಂಟಾಗುತ್ತವೆ ಎಂದು ಹೇಳಲಾಗುತ್ತೆ. ಅದರ ಪಾಲುದಾರರು ನೀವಾಗುತ್ತೀರಿ. ಇತರರ ಪಾದಗಳನ್ನು ಮತ್ತು ಯಾವ ಸ್ಥಳಗಳಲ್ಲಿ ಮುಟ್ಟಬಾರದು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಮೊದಲನೆಯದಾಗಿ, ದೇವಸ್ಥಾನದಲ್ಲಿ ಯಾರ ಪಾದಗಳನ್ನು ಮುಟ್ಟಬೇಡಿ. ನೀವು ದೇವಸ್ಥಾನಕ್ಕೆ ಪೂಜೆಗೆ ಹೋಗಿದ್ದರೆ ಮತ್ತು ಅಲ್ಲಿ ಗೌರವಾನ್ವಿತ ವ್ಯಕ್ತಿ ಅಥವಾ ಹಿರಿಯರನ್ನು ನೀವು ಕಂಡೊಡನೆ ನೀವು ಅವರ ಪಾದಗಳನ್ನು ಮುಟ್ಟಬಾರದು. ದೇವಸ್ಥಾನದಲ್ಲಿ ದೇವರಿಗಿಂತ ದೊಡ್ಡ ವ್ಯಕ್ತಿ ಇಲ್ಲ ಎಂಬುದನ್ನು ಹೇಳಲಾಗಿದೆ. ಇಂತಹ ಪರಿಸ್ಥಿತಿಯಲ್ಲಿ ದೇವರ ಮುಂದೆ ಮಾನವನ ಪಾದಗಳನ್ನು ಸ್ಪರ್ಶಿಸುವುದು ದೇವರಿಗೆ ಮತ್ತು ದೇವಸ್ಥಾನಕ್ಕೆ ನೀವು ಅವಮಾನವನ್ನು ಮಾಡಿದಂತೆ. ಹಾಗಾಗಿ ದೇವಸ್ಥಾನದಲ್ಲಿ ನೀವು ಯಾರ ಪಾದಗಳನ್ನು ಮುಟ್ಟಿ ನಮಸ್ಕಾರವನ್ನು ಮಾಡಬಾರದು. ಮಲಗಿರುವ ವ್ಯಕ್ತಿಗಳ ಪಾದಗಳನ್ನು ಮುಟ್ಟಬಾರದು. ಒಬ್ಬ ವ್ಯಕ್ತಿಯು ಮಲಗಿದ್ದರೆ ಅಥವಾ ಮಲಗಿದ ವ್ಯಕ್ತಿಯ ಪಾದಗಳನ್ನು ಸ್ಪರ್ಶಿಸಬಾರದು. ಹೀಗೆ ಮಾಡುವುದರಿಂದ ಆ ವ್ಯಕ್ತಿಯ ಆಯಸ್ಸು ಕಡಿಮೆಯಾಗುತ್ತದೆ ಎಂದು ಗ್ರಂಥಗಳಲ್ಲಿ ಹೇಳಲಾಗಿದೆ. ಇನ್ನು ಸ್ಮಶಾನದಿಂದ ಹಿಂತಿರುಗಿದ ವ್ಯಕ್ತಿಗಳ ಪಾದಗಳನ್ನು ಮುಟ್ಟಬಾರದು. ಅವನು ಸ್ನಾನ ಮಾಡಿದ ನಂತರ ಅಷ್ಟೇ ಅವನ ಪಾದಗಳನ್ನು ನೀವು ಸ್ಪರ್ಶವನ್ನು ಮಾಡಬಹುದು. ನೀವು ಸ್ಪರ್ಶ ಮಾಡಿದರೆ ಸತ್ತಂತಹ ವ್ಯಕ್ತಿಯ ಪಾಪಗಳು ಅವರ ಪಾದದಲ್ಲಿ ಇರುತ್ತವೆ. ಆ ವ್ಯಕ್ತಿಯ ಪಾಪಗಳು ನಿಮ್ಮ ಜೀವನದಲ್ಲಿ ನಷ್ಟವನ್ನು ತಂದುಕೊಡುತ್ತವೆ. ಅವನ ಪಾಪಕರ್ಮಗಳಲ್ಲಿ ನೀವು ಭಾಗಿಯಾಗುತ್ತೀರಿ. ಹಾಗಾಗಿ ಈ ತಪ್ಪನ್ನು ನೀವು ಮಾಡಬಾರದು. ಹೆಂಡತಿಯ ಪಾದಗಳನ್ನು ಮುಟ್ಟಬಾರದು. ಪತ್ನಿಯು ತನ್ನ ಪತಿಯ ಪಾದಗಳನ್ನು ಮುಟ್ಟಬೇಕು ಎಂದು ಶಾಸ್ತ್ರದಲ್ಲಿ ಹೇಳಲಾಗಿದೆ. ಹೀಗೆ ಮಾಡುವುದರಿಂದ ಸಂಸಾರದ ಐಶ್ವರ್ಯ ಹೆಚ್ಚಾಗುತ್ತದೆ. ಆದರೆ ತಪ್ಪಿಯೂ ಗಂಡ ಹೆಂಡತಿಯ ಪಾದಗಳನ್ನು ಮುಟ್ಟಬಾರದು. ಹೀಗೆ ಮಾಡುವುದರಿಂದ ಸಂಸಾರದಲ್ಲಿ ಬಿಕ್ಕಟ್ಟು ಸೃಷ್ಟಿಯಾಗುತ್ತದೆ, ಮನೆಯ ಅಭಿವೃದ್ಧಿ ಆಗುವುದಿಲ್ಲ. ಮಗಳ ಪಾದಗಳನ್ನು ಮುಟ್ಟಬೇಡಿ. ಧಾರ್ಮಿಕ ವಿದ್ವಾಂಸರ ಪ್ರಕಾರ ಯಾವುದೇ ತಂದೆ ತನ್ನ ಮಗಳು, ಸೊಸೆ, ಮೊಮ್ಮಗಳ ಪಾದಗಳನ್ನು ಮುಟ್ಟಬಾರದು. ಅವರನ್ನು ಭಾರತೀಯ ಸಂಸ್ಕೃತಿಯಲ್ಲಿ ಪೂಜಿಸಬಹುದಾದ ಎಲ್ಲ ದೇವತೆಗಳ ಬಾಲರೂಪವಾಗಿದೆ. ಅಂತಹ ಪರಿಸ್ಥಿತಿಯಲ್ಲಿ ನಿಮ್ಮ ಪಾದಗಳನ್ನು ಸ್ಪರ್ಶಿಸಲು ನೀವು ಅನುಮತಿಸಿದರೆ ನೀವು ಪಾಪಗಳಲ್ಲಿ ಭಾಗಿಗಳಾಗುತ್ತೀರಿ. ಹಾಗಾಗಿ ಮೇಲೆ ತಿಳಿಸಿದಂತೆ ನೀವು ಮಗಳು, ಸೊಸೆ, ಮೊಮ್ಮಗಳ ಪಾದಗಳನ್ನು ಮುಟ್ಟಬಾರದು. ಇದಾಗಿತ್ತು ಇಂದಿನ ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಮಾಹಿತಿಯನ್ನು ತಿಳಿಯೋಣ. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್ ಮಾಡ್ತಾ ಸಬ್ಸ್ಕ್ರೈಬ್ ಮಾಡಿ. ಸರ್ವೇ ಜನಃ ಸುಖಿನೋ ಭವಂತು. ಧನ್ಯವಾದಗಳು.